ಇದು ನಮ್ಮ ರಾಜ್‌ಕುಮಾರ್ ಅವರು ಯೂಸ್ ಮಾಡಿದ್ರು ರೇಡಿಯೋ.
ಇದು ಡಾಕ್ಟರ್ ರಾಜ್‌ಕುಮಾರ್ ಯೂಸ್ ಮಾಡಿರೋದಾ?
ಹಾಂ, ಅಂದರೆ ಚೂರಿ ಚಿಕ್ಕಣ್ಣ ಅಂತ ಒಂದು ಪಿಕ್ಚರ್ ತೆಗೆದ್ರು.
ಹ್ಞೂ
ಆ ಟೈಮ್ನಲ್ಲಿ ಒಂದು ಹಾಡಿನಲ್ಲಿ ಯೂಸ್ ಮಾಡಿದ್ದು. 3 ವಾರ ಈ ಹಾಡು ಶೂಟಿಂಗ್ ಮಾಡ್ಬೇಕಾದ್ರೆ ಕೇಳಿದ್ರಂತೆ. ಅದು ನೀ ಮೊದಲು ಮೊದಲು ನೋಡಿದಾಗ ಅಂತ ಒಂದು ಸಾಂಗ್ ಇದೆ, ಅದರಲ್ಲಿ ಯೂಸ್ ಮಾಡಿದ್ರು.
ಹ್ಞೂ
ಸೊ ಇದು ಬಂದ್ಬಿಟ್ಟು ನಂದು ವರ್ಕ್ಶಾಪು.
ಇದು ನಿಮ್ಮ ಓಕೆ.
ಇಲ್ಲಿ ಏನು ನೋಡ್ತೀರಿ ಅಂದರೆ ಎಲ್ಲ ಕಾರ್ಪೆಂಟ್ರಿ ನಾನೇ ಮಾಡ್ತೀನಿ, ಪೇಂಟಿಂಗ್ ನಾನೇ ಮಾಡ್ತೀನಿ, ಪಾಲಿಶಿಂಗ್ ಮಾಡ್ತೀನಿ, ಎಲೆಕ್ಟ್ರಾನಿಕ್ಸು ನಾನೇ ಮಾಡ್ತೀನಿ, ಎಲ್ಲ ನಾನೇ ಮಾಡೋದು.
ಹೌದಾ, ನೀವೇ ಮಾಡೋದು ಅದಕ್ಕೆ ಪೇಂಟಿಂಗ್ ಎಲ್ಲ?
ಯಾಕಂದರೆ ಹೊರಗಡೆ ತೊಗೊಂಡೋದ್ರೆ ಟೈಮ್ ಆಗುತ್ತೆ. ಸೊ ಈ ಥರ ಎಲ್ಲ ರೇಡಿಯೋಗಳ ಬಗ್ಗೆ ನಾನು ಓಪನ್ ಮಾಡಿದ ಮೇಲೆ ಸ್ಟಡಿ ಮಾಡ್ತೇನೆ, ಯಾವ ರೇಡಿಯೋ ಹೇಗೆ ಏನು ಅಂಥೇಳಿ.
ಹ್ಞೂ ಹ್ಞೂ
ಸೊ ಇದೆಲ್ಲ ಡಾಕ್ಯುಮೆಂಟ್ ಮಾಡಿನೇ ನಾನು ಮುಂದೆ ವರ್ಕ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಸೊ ಹೀಗಾಗಿ ಬ್ಲೈಂಡ್ ಹಾಂ, ಅದು ಸಿಗುತ್ತೆ, ಅದು ಕೆಲವೊಂದು ಸಿಗುತ್ತೆ, ಕೆಲವೊಂದು ಸಿಗಲ್ಲ.
ಇದು ನೀವೇ ರೆಡಿ ಮಾಡ್ಕೊಂಡ್ರದ? ಇದು ಸಿಗುತ್ತೆ, ಇದು ಕೆಲವೊಂದು ಸಿಗುತ್ತೆ, ಕೆಲವೊಂದು ರೆಡಿ ಮಾಡಿದ್ರಿ. ಓಕೆ ಓಕೆ ಓಕೆ,
ಸೊ ಈ ಥರ ಎಲ್ಲ ನಾವು ಡಾಕ್ಯುಮೆಂಟ್ ಮಾಡಿಬಿಟ್ಟೆ ನಾವು ಕೆಲಸ ಶುರು ಮಾಡೋದು.
ಮಾರ್ಕೆ ಮಾಡ್ಕೊಂಡು.
ಇದೆಲ್ಲ ಚೆಸ್ ಇದು ಹಸ್ತೀನಿ.
ಓಕೆ ಓಕೆ, ಅಂದರೆ ಆಲ್ಮೋಸ್ಟ್ ರೆಡಿ ಆಗ್ತಿದೆ ಅದು
ಇದು ರೆಡಿ ಆಗಿದೆ. ಇದು ದಾರ ಹಾಕಬೇಕು, ಅಂದರೆ ಟ್ಯೂನಿಂಗ್ ಮಾಡೋದಕ್ಕೆ ಥ್ರೆಡ್, ಆಮೇಲೆ ಟ್ಯೂನರ್ಸ್ ಬರುತ್ತೆ ಇಲ್ಲಿ.
ಟ್ಯೂನಿಂಗಿಗೆ. ಹ್ಞೂ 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 ಸರ್, ಈಗ ಯಾರಾದರೂ ಇಂಟ್ರೆಸ್ಟ್ ಇದೆ ಅದು ಕಲಿಸ್ಕೊಡ್ತೀರಾ ನೀವು?
ಸೊ ಕಲಿಸ್ಕೊಡ್ತೀನಿ, ಬಟ್ ಈಗಿನ ಪೀಳಿಗೆಗೆ ಇಂಟ್ರೆಸ್ಟೇ ಇಲ್ಲ.
ಓಕೆ, ಇಂಟ್ರೆಸ್ಟ್ ಇಲ್ಲ.
ಬರೀ ಸಾಫ್ಟ್ವೇರು ದುಡ್ಡು ಅಂತಾರೆ ಎಲ್ಲ.
ಹೌದು.
Software engineers, software engineer.